ಸ್ಪೋರ್ಟ್ಸ್ ಅಲ್ಲಿ I declare Siddaramaiah will continue 5 years. ನಂದು ನೋ ಕ್ಲೈಮ್. ನಾನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಲ್ಲ ಈ ವರ್ಷ, ಈ 5 ವರ್ಷ ಅಂತ ಅನೌನ್ಸ್ ಮಾಡಲಿ.
ಈ 5 ವರ್ಷದಲ್ಲಿ
ಅವಾಗ ನಾವು ಮಾತಾಡಲ್ಲ. ಇಲ್ಲಿ ಅದು ಹೇಳಲ್ಲ, ಇದು ಹೇಳಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕಂತತೆ ಅಂದ್ರೆ ಹೈಕಮಾಂಡ್ ನೋಡ್ಕಂತ ಅರ್ಥ ಏನೋ, ಚೇಂಜ್ ಆಗ್ತತೆ ಅಂತ ಅರ್ಥ.
ಮುಂದೆ ಮಾತಾಡಲ್ಲ.
ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಬಿಜೆಪಿ ನಮ್ಮ ಆಂತರಿಕ ಪಕ್ಷದ ಆಂತರಿಕ ವಿಚಾರ ಯಾಕೆ ಬೇಕು?
ನಮ್ಗೆ ನೋಡ್ರಿ, ಅವ್ರ ಪಕ್ಷದಲ್ಲಿ ಏನಾನ ಅವರು ಯಾವ ನಾಟಕನ ಆಡ್ಕಂಡ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ಅವ್ರು ಏನ್ ಬೇಕಾದ್ರೂ ಆಡ್ಲಿ, ನಮ್ಗೇನ್ ಸಮಸ್ಯೆ. ಆದ್ರೆ ಇವ್ರ ದಿನ ಮುಖ್ಯಮಂತ್ರಿ ಬದಲಾವಣೆ ಬದಲಾವಣೆ ಅಂತೇಳಿ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ರಾಜ್ಯದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಯಾರು ಮುಖ್ಯಮಂತ್ರಿನೋ ಮುಂದೆ ಅವ್ರು ಕಾಲಿಡಿಯೋಣ ಹೋಗಿ ಅಂತ ಅಧಿಕಾರಿಗಳು ಯೋಚನೆ ಮಾಡ್ತಾರೆ. ಅದು ಕೆಲಸ ಕಾರ್ಯ ನಡೀತಾ ಇಲ್ಲ, ಅಭಿವೃದ್ಧಿ ಆಗಲ್ಲ. ಸ್ಥಿರವಾದಂತ ಮುಖ್ಯಮಂತ್ರಿ ಇದ್ರೆ ಅಭಿವೃದ್ಧಿ ಆಗಕ್ಕೆ ಒಂದು ಕಾರಣ ಆಗ್ತೈತೆ. ಅದಕ್ಕೋಸ್ಕರ ನಾವು ಸರ್ಕಾರದ ದೃಷ್ಟಿಯಿಂದ ಹೇಳ್ತೀವಿ, ಇವ್ರ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನಮಗ್ ಸಂಬಂಧ ಇಲ್ಲ. ಸರ್ಕಾರ ಮುಖ್ಯಮಂತ್ರಿ 5 ವರ್ಷ ಇದ್ರೆ ಅದೊಂದು ಸ್ಟೇಬಲ್ ಸರ್ಕಾರ ಅಂತ ಹೇಳ್ತೀರಿ.
ಸರ್, ಈಗ ಸಿಎಂ ಸಿದ್ದರಾಮಯ್ಯ ಅವರು ನೀವು ಆರೋಪ ಮಾಡಿದೆ, NDRF ಏನು ಫಂಡ್ ಇರುತ್ತೆ ಅದನ್ನ ಬಳಕೆ ಮಾಡಿದ್ದಾರೆ ಗ್ಯಾರಂಟಿ ಅಂತ ಹೇಳಿ. ಅದಕ್ಕೆ ಸಿಎಂ ಕೂಡ ನಿಮಗೆ ಟಾಂಗ್ ಕೊಟ್ಟಿದ್ದಾರೆ ಸರ್, ಇಲ್ಲ ಅದ್ರ ಬಳಕೆ ಮಾಡಿಲ್ಲ, ಬಿಜೆಪಿ ಅವ್ರದ್ದು ಕಾಮಾಲೆ ಕಣ್ಣಿದೆ, ಎಲ್ಲ ಅದೇ ರೀತಿ ಕಾಣುತ್ತೆ, ಅವ್ರಿಗೆ ತಳಮಳ ಶುರುವಾಗಿದೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿದ್ದಕ್ಕೆ ಅಂತ ಹೇಳ್ತಾರೆ.
ಗ್ಯಾರಂಟಿ
ಹಾ ಸುನಿಲ
ಹೇಳಿ.
ಸರ್, ಈಗ
ಕಳ್ಸಪ್ಪ ಅವ್ರನ್ನೆಲ್ಲ ಊಟಕ್ಕೆ ಕಳ್ಸು, ಊಟಕ್ಕೆ ಕಳ್ಸು.
ಬಿಜೆಪಿ ಕಾಮಾಲೆ
NDRF ಹಣನ ಬಳಕೆ ಮಾಡ್ಕೊಂಡಿಲ್ಲ ಅಂತೇಳಿ, NDRF ಹಣ ಗ್ಯಾರಂಟಿಗೆ ಬಳಕೆ ಮಾಡ್ಕೊಂಡಿಲ್ಲ ಸಿಎಂ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಬಳಕೆ ಮಾಡಿ ಗ್ಯಾರಂಟಿ
ಅವರ NDRF ಹಣ ಬಳಕೆ ಮಾಡಿಲ್ಲ ಅಂದ್ರೆ, ಈಗ SC ST ಹಣ ಬಳಕೆ, NDRF ಹಣ ಬಳಕೆ ಮಾಡಬಾರ್ದು ಅಂತ ಏನು ಇಲ್ಲ. ಆದ್ರೆ SC ST ಹಣ ಬಳಕೆ ಮಾಡಕ್ಕೆ ಅಧಿಕಾರನೇ ಇಲ್ಲ, ಯಾವ ಸರ್ಕಾರಕ್ಕೂ ಅಧಿಕಾರ ಇಲ್ಲ. ಅವರೇ ಆಕ್ಟ್ ಮಾಡಿದ್ದು ಆಕ್ಟ್ ಯಾಕೆ ಹೆಂಗ್ ಬಳಕೆ ಮಾಡ್ಕೊಂತ ಇದ್ದೀರಾ? ಬಳಕೆ ಮಾಡ್ಕೊಂತ ಇದ್ದಾರಲ್ಲ. ಅದಕ್ಕೆ ಈ ಸರ್ಕಾರದ ಮೇಲೆ ಎಲ್ಲರಿಗೂ ಹಂಗಾರೆ ಯಾಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ? ಹಣ ಬಿಡುಗಡೆ ಮಾಡ್ಬೇಕಲ್ಲ. ನಮ್ಮ ಸರ್ಕಾರ ಇದ್ದಾಗ ಒಂದ್ ತಿಂಗಳಲ್ಲೆಲ್ಲ ಕೊಟ್ಬಿಟ್ರಿ. ಫ್ಲಡ್ ಬಂದ ಅವಾಗ 2 ತಿಂಗಳು 3 ತಿಂಗಳಾಯ್ತು ಶುರುವಾಗಿ ಫ್ಲಡ್.
ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿದ್ದಕ್ಕೆ ಬಿಜೆಪಿ ತಳಮಳ ಶುರುವಾಗಿದೆ, ಕಾಮಾಲೆ ಕಣ್ಣು ಅಂತ ಇದ್ದಾರೆ.
ಹೌದು, ಗ್ಯಾರಂಟಿ ಕಾಮಾಲೆ ಕಣ್ಣು ಕಾಂಗ್ರೆಸ್ ಅವ್ರಿಗೆ. ಈಗ ರಾಯರೆಡ್ಡಿ ಏನ್ ಹೇಳಿದ್ರು? 2000 ಬೇಕಾ, ರೋಡ್ ಬೇಕಾ, ಆಸ್ಪತ್ರೆ ಬೇಕಾ, ಸ್ಕೂಲ್ ಬೇಕಾ? ಸ್ಕೂಲು, ಆಸ್ಪತ್ರೆ, ರೋಡ್ ಏನು ಕೇಳಬೇಡ್ರಿ, ಬರೀ 2000 ತಗೊಳ್ರಿ ಅಂದ್ರು. ಕೆಲವರು ಅವ್ರ MLAಗಳು ಗ್ಯಾರಂಟಿಯಿಂದ ನಮ್ಮ ಜೀವನ ಎಲ್ಲ ಹಾಳಾಗೋತಾ ಇದೆ, ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅವ್ರ ಪಾರ್ಟಿಯವರು. ಹಂಗಾರೆ ಕಾಂಗ್ರೆಸ್ ಪಾರ್ಟಿ MLAಗಳಿಗೆಲ್ಲ ಕಾಮಾಲೇನಾ? ನಾನು ಸಿದ್ದರಾಮಯ್ಯನ ಕೇಳ್ತೀನಿ, ಕಾಂಗ್ರೆಸ್ ಪಾರ್ಟಿ MLAಗಳು ಯಾರ್ಯಾರು ಟೀಕೆ ಮಾಡಿದಾರಲ್ಲ ಅವ್ರಿಗೆಲ್ಲ ಕಾಮಾಲೇನಾ? ಕಾಮಾಲೆ ಆದ್ರೆ ಅವ್ರಿಗೆಲ್ಲ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನ ಕೊಡಿಸಿ.
Yes sir, thank you sir.